ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಸ್ವಾಮಿ ಮೊದಲನೇ ಬಾರಿ ಮೈಸೂರು ಜಿಲ್ಲೆಯಲ್ಲಿ ವಿಶೇಷವಾಗಿ ಮಹದೇಶ್ವರ ಬೆಟ್ಟದಲ್ಲಿ ಸಂಪುಟದ ಸಭೆ ನಡೀತಾ ಇದೆ ಈ ಭಾಗದ ಅನೇಕ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತಕ್ಕಂಥ ಅಜೆಂಡಾದಲ್ಲಿ ಇಟ್ಕೊಂಡಿದ್ದಾರೆ ಒಂದು ವಿಶೇಷವಾದಂಥ ಸಭೆ ಯಾಕೆಂದರೆ ಸಾಮಾನ್ಯವಾಗಿ ಬೆಂಗಳೂರು ಕೇಂದ್ರ ಸ್ಥಾನ ಬಿಟ್ಟು ಸಂಪುಟ ಸಭೆಗಳು ನಡೆಯೋದಿಲ್ಲ ಸುವರ್ಣಸೌಧ ಬೆಳಗಾಂನಲ್ಲಿ ನಡೆಯುತ್ತೆ ಸಂದ ನಮ್ಮ ಅಧಿವೇಶನ ನಡೆಯುವಾಗ ಅದು ಬಿಟ್ಟರೆ ಕಳೆದ ಬಾರಿ ಗುಲ್ಬರ್ಗಾದಲ್ಲಿ ಒಂದು ಸಭೆ ಮಾಡಿದ್ದವು ಇದು ವಿಶೇಷವಾಗಿ ಈ ಬಾರಿ ಎಮ್ ಎಮ್ ಹಿಲ್ಸಲ್ಲಿ ನಡೀತಾ ಇದೆ ಇವೆಲ್ಲ ಇತಿಹಾಸದಲ್ಲಿ ಇತಿಹಾಸದ ಪುಟಗಳಲ್ಲಿ ಸೇರಿ ಸರ್ವಪಕ್ಷಗಳ ಸಭೆ ಕರೆಯಬೇಕು ಅಂತ ಅವರು ಎಷ್ಟು ಮುಖ್ಯ ಆಗ್ತದೆ ಈ ಒಂದು ಸಂದರ್ಭದಲ್ಲಿ ನೋಡಿ ಇದು ದೇಶದ ಭದ್ರತೆಯ ವಿಚಾರ ಇದರಲ್ಲಿ ಯಾರು ಕೂಡ ರಾಜಕಾರಣವನ್ನು ಮಾಡತಕ್ಕಂಥದ್ದಲ್ಲ ರಾಜಕಾರಣವನ್ನು ಏನಾದರೂ ಇದಕ್ಕೆ ಬೆರೆಸೋದಾದ್ರೆ ಬದುಕಿನ ಕೀಳು ಭಾವನೆಗಳು ಇರೋದಿಲ್ಲ ಹಾಗಾಗಿ ನಾವೆಲ್ಲರೂ ಕೂಡ ಒಟ್ಟಾಗಿ ಎಲ್ಲ ಪಕ್ಷಗಳು ಸೇರಿ ಏನೇ ತೀರ್ಮಾನಗಳನ್ನು ತೆಗೆದುಕೊಂಡ್ರೂ ಕೂಡ ಕೇಂದ್ರ ಸರ್ಕಾರ ಎಲ್ಲ ಪಕ್ಷಗಳನ್ನು ವಿಶ್ವಾಸಕ್ಕೆ ತಗೊಂಡು ತಗೋಬೇಕು ಹೇಳಿ ನಮ್ಮೆಲ್ಲರ ಆಗ್ರಹ ಹಾಗಾಗಿ ಬಹುಶಃ ಆ ದೃಷ್ಟಿಯಿಂದ ಸರ್ಕಾರ ಸರ್ವ ಪಕ್ಷ ಸಭೆಯನ್ನು ಕರೀತಾ ಇರೋದು ಅದು ಭಾಳ ಒಳ್ಳೆಯ ಬೆಳವಣಿಗೆ ಜೊತೆಗೆ ಈಗಾಗಲೇ ನಾವೆಲ್ಲ ಈಗಾಗಲೇ ಹೇಳಿದ್ದೀವಿ ಇಂಟೆಲಿಜೆನ್ಸ್ ಫೇಲ್ಯೂರು ಮಿಲ್ಟ್ರಿ ಇಂಟೆಲಿಜೆನ್ಸ್ ಆಗಿದೆ ಅಥವಾ ದೇಶದ ಆಂತರಿಕವಾಗಿರ್ತಕ್ಕಂಥ ಇಂಟೆಲಿಜೆನ್ಸ್ ಆಗಿದೆ ಹೇಗೆ ಅವರು ಒಳಗಡೆ ಬಂದರು ಆ ಟೆರರಿಸ್ಟು ಒಂದು ದಿನದಲ್ಲಿ ಪ್ಲ್ಯಾನ್ ಮಾಡಿ ಮಾಡುವಂಥದ್ದಲ್ಲ ಅವರು ಬಂದಿರೋದು ಅವರ ಅಮ್ಯುನೇಷನ್ಸು ಅವರ ಫೈರ್ ಆರ್ಮ್ಸು ಇವೆಲ್ಲ ಹೇಗೆ ಬಂದಿದ್ದಾವೆ ಅನ್ನೋದನ್ನು ಈಗ ತನಿಖೆ ಮಾಡಬೇಕಾಗ್ತದೆ ಭಾಳ ಗಂಭೀರವಾಗಿ ಇದನ್ನು ಕೇಂದ್ರ ಸರ್ಕಾರ ತಗೋಬೇಕು ಅಂತ ಹೇಳಿ ನಾವೆಲ್ಲ ಒತ್ತಾಯ ಮಾಡಿದ್ದೇವೆ ಆದ್ದರಿಂದ ಪ್ರಧಾನಮಂತ್ರಿಗಳು ಕೂಡ ಈಗಾಗಲೇ ಅನೇಕ ತೀರ್ಮಾನಗಳನ್ನು ಈಗಾಗಲೇ ರಾಜತಾಂತ್ರಿಕವಾಗಿ ಅನೇಕ ತೀರ್ಮಾನಗಳನ್ನು ತಗೊಂಡಿದ್ದಾರೆ ಮುಂದೆ ಸರ್ವಪಕ್ಷ ಸಭೆಯಲ್ಲಿ ಏನೆಲ್ಲ ತೀರ್ಮಾನಗಳಾಗುತ್ತೆ ಕಾದು ನೋಡೋಣ ಸಂಪೂರ್ಣ ಸಹಕಾರ ನಮ್ಮ ಪಕ್ಷದ ಸಂಪೂರ್ಣ ಸಹಕಾರ ಖಂಡಿತವಾಗಿ ಇರುತ್ತೆ ಈ ದೇಶದ ಭದ್ರತೆಗೆ ಸಂಪೂರ್ಣ ಸಹಕಾರ ಇರುತ್ತೆ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ದೇಶದ ಭದ್ರತೆಗಾಗಿ ಅನೇಕ ಯುದ್ಧಗಳನ್ನೇ ಕಾಂಗ್ರೆಸ್ ಪಕ್ಷ ನೋಡಿದೆ ಆ ಸಂದರ್ಭದಲ್ಲಿ ಆಗಿರ್ತಕ್ಕಂಥದ್ದು ಪಾಕಿಸ್ತಾನದ ಜೊತೆಯಲ್ಲಿ ಇದ್ದ ಅನೇಕ ಸಂದರ್ಭದಲ್ಲಿ ನಮ್ಮ ನಮ್ಮ ಪಕ್ಷ ಇದ್ದಂಥ ಸಂದರ್ಭದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಇದ್ದಂಥ ಸಂದರ್ಭದಲ್ಲೆಲ್ಲ ಆಗಿದೆ ಹಾಗಾಗಿ ನಮಗೆ ಅಷ್ಟೇ ಸಹಕಾರವನ್ನು ನಾವು ಕೊಡೋ ಕೊಡೋದಕ್ಕೆ ತಯಾರಿದೆ ಈಗಾಗಲೇ ನಾನು ನಮ್ಮ ಡಿ ಜಿ ಅವರ ಜೊತೆಯಲ್ಲಿ ಮಾತನಾಡಿದ್ದೇನೆ ಇಡೀ ರಾಜ್ಯದಲ್ಲಿ ಒಂದಿಷ್ಟು ಕಟ್ಟೆಚ್ಚರಿಕೆ ಇರಬೇಕು ನಾವು ಯಾವಾಗಲೂ ಕೂಡ ಇಂಥ ಸಂದರ್ಭದಲ್ಲಿ ಒಂದಿಷ್ಟು ಅಲರ್ಟನ್ನು ಮಾಡೇ ಮಾಡಿರ್ತೀವಿ ಈಗಾಗಲೇ ನಮ್ಮ ಕರ್ನಾಟಕದಿಂದ ಹೋದಂಥವ್ರು ಮೂರು ಜನ ಈಗಾಗಲೇ ಅವರ ಇಬ್ಬರದ್ದು ಬಾಡಿ ಬಂದಿದೆ ಬಂದೀಗ ಒಂದು ಒಬ್ಬರು ಶಿವಮೊಗ್ಗದ್ದು ತೀರ್ಕೊಂಡಿದ್ದವರು ಅವರದ್ದು ಬಾಡಿ ಈಗಾಗಲೇ ಹೋಗ್ತಾ ಇದೆ ಬೆಂಗಳೂರಿನಲ್ಲಿ ಕೂಡ ಮತಿಕಟ್ಟೆಯಲ್ಲಿ ಕಟ್ಟೆಯಲ್ಲಿ ಪ್ರದೇಶದಲ್ಲಿ ಅವರು ತೀರ್ಕೊಂಡಿರೋರು ಅವರ ಬಾಡಿನ ಕೂಡ ಇಟ್ಟು ಏನು ಗೌರವ ಸಮರ್ಪಣೆ ಮಾಡಬೇಕು ಅದನ್ನು ಸರ್ಕಾರದ್ದು ಅತಿಯಿಂದ ಮಾಡ್ತೇವೆ ಅಲ್ಲ ನಾವು ವ್ಯತ್ಯರಿಕವಾಗಿ ಮಾಡ್ಕೊಳ್ತೀವಿ ಯಾವಾಗಲೂ ಇಂಥ ಸಂದರ್ಭದಲ್ಲಿ ನಾವು ಅಲರ್ಟ್ ಕೊಡ್ ಮಾಡೋದು ಅದೆಲ್ಲ ಮಾಡೇ ಮಾಡಿದ್ದೀವಿ